ವಿದ್ಯುತ್ ಶಕ್ತಿ ಪಾಠದ ಪ್ರಮುಖ ಅಂಶಗಳು. ವಿದ್ಯುತ್ ಆವೇಶ. ಇದು ವಸ್ತುವಿನ ಮೂಲಭೂತ ಕಣವಾಗಿದೆ. ಇದು ಧನಾತ್ಮಕ ಅಥವಾ ಋಣಾತ್ಮಕವಾಗಿರಬಹುದು. ಇದರ ಏಕಮಾನ ಕೂಲಂಬ್. ವಿದ್ಯುತ್ ಪ್ರವಾಹ. ವಾಹಕದಲ್ಲಿ ವಿದ್ಯುತ್ ಆವೇಶಗಳ ಹರಿಯುವಿಕೆಯನ್ನು ವಿದ್ಯುತ್ ಪ್ರವಾಹ ಎನ್ನುವರು. ಇದರ ಏಕಮಾನ ಆಂಪಿಯರ್. ಇದನ್ನು ಅಳೆಯಲು ಬಳಸುವ ಸಾಧನ ಅಮ್ಮೀಟರ್. ವಿಭವಾಂತರ. ವಿದ್ಯುತ್ ಮಂಡಲದಲ್ಲಿ ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ. ವಿಭವಾಂತರವನ್ನ ವೋಲ್ಟ್ನಲ್ಲಿ ಅಳೆಯುತ್ತಾರೆ. ಇದನ್ನು ಅಳೆಯಲು ಬಳಸುವ ಸಾಧನ ವೋಲ್ಟ್ ಮೀಟರ್. ಓಂನ ನಿಯಮ. ಸ್ಥಿರವಾದ ತಾಪದಲ್ಲಿ ಲೋಹದ ತಂತಿಗಳ ನಡುವಿನ ವಿಭವಾಂತರ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ರೋಧ. ವಿದ್ಯುತ್ ಪ್ರವಾಹದ ಚಲನೆಗೆ ಒಡ್ಡುವ ಅಡ್ಡಿಯನ್ನು ರೋಧ ಎನ್ನುವರು. ಇದನ್ನು ಓಂನಿಂದ ಅಳೆಯುತ್ತೇವೆ. ರೋಧಶೀಲತೆ. ಇದು ಪ್ರತಿಯೊಂದು ವಸ್ತುವಿನ ವಿಶಿಷ್ಟ ರೋಧ. ಇದು ಪ್ರತಿಯೊಂದು ವಸ್ತುವಿಗೆ ವಿಶಿಷ್ಟವಾಗಿರುತ್ತದೆ. ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು. ಒಂದು. ವಾಹಕದ ಉದ್ದ. ಉದ್ದದೊಂದಿಗೆ ರೋಧದ ಹೆಚ್ಚಳವಾಗುತ್ತದೆ. ಎರಡು. ವಾಹಕದ ಅಡ್ಡ ಕೊಯ್ತ. ವಿಸ್ತೀರ್ಣದಲ್ಲಿ ಹೆಚ್ಚಳವಾದಂತೆ ರೋಧ ಕಡಿಮೆಯಾಗುತ್ತದೆ. ಮೂರು. ವಾಹಕ ವಸ್ತುವಿನ ಸ್ವಭಾವ. ವಿವಿಧ ರೀತಿಯ ಲೋಹಗಳು ವಿವಿಧ ರೀತಿಯ ರೋಧಗಳನ್ನು ಹೊಂದಿದೆ. ನಾಲ್ಕು. ಉಷ್ಣತೆ. ಉಷ್ಣತೆಯು ಹೆಚ್ಚಾದಂತೆ ರೋಧವು ಹೆಚ್ಚಾಗುತ್ತದೆ. ಸರಣಿ ಮಂಡಲ. ಘಟಕಗಳನ್ನು ಒಂದರ ತುದಿಗೆ ಒಂದರಂತೆ ಜೋಡಿಸುತ್ತಾರೆ. ಒಂದೇ ರೀತಿಯ ವಿದ್ಯುತ್ ಪ್ರವಾಹವು ಎಲ್ಲಾ ಘಟಕಗಳಲ್ಲಿ ಹರಿಯುತ್ತದೆ. ಸಮಾಂತರ ಮಂಡಲ. ಎಲ್ಲಾ ಘಟಕಗಳನ್ನು ಒಂದು ಸಾಮಾನ್ಯ ಬಿಂದುವಿಗೆ ಜೋಡಿಸುತ್ತಾರೆ. ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ವಿಭಜನೆಗೊಳ್ಳುತ್ತದೆ. ವಿದ್ಯುತ್ ಸಾಮರ್ಥ್ಯ. ಒಂದು ಮಂಡಲದಲ್ಲಿ ಬಳಕೆಯಾಗುವ ವಿದ್ಯುತ್ ಶಕ್ತಿಯ ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ಸಾಮರ್ಥ್ಯವನ್ನು ವ್ಯಾಟ್ನಿಂದ ಅಳೆಯುತ್ತಾರೆ. ವಿದ್ಯುತ್ನ ಉಷ್ಣ ಉತ್ಪಾದನೆ ಪರಿಣಾಮಗಳು. ವಿದ್ಯುತ್ ಕೋಶಕ್ಕೆ ರೋಧಕವನ್ನು ಸಂಪರ್ಕಿಸಿದಾಗ ವಿದ್ಯುತ್ ಶಕ್ತಿಯ ಸ್ವಲ್ಪ ಭಾಗವು ನಿರಂತರವಾಗಿ ಉಷ್ಣ ಶಕ್ತಿಯಾಗಿ ವ್ಯಯವಾಗುತ್ತದೆ. ಇದನ್ನು ವಿದ್ಯುತ್ ವಾಹಕದ ಉಷ್ಣೋತ್ಪದನ ಪರಿಣಾಮ ಎನ್ನುವರು. ಇದನ್ನು ಜೌಲ್ನ ಉಷ್ಣೋತ್ಪದನ ಪರಿಣಾಮದಿಂದ ವಿವರಿಸಲಾಗುತ್ತದೆ. ಗೃಹ ಬಳಕೆಯ ವಿದ್ಯುತ್ ಮಂಡಲ. ಮನೆಯ ವೈರಿಂಗ್ ವ್ಯವಸ್ಥೆಗಳ ಮೂಲಭೂತ ತಿಳುವಳಿಕೆ, ಅರ್ಥಿಂಗ್, ಸರಿಯಾದ ವೈರಿಂಗ್ ಪ್ರಾಮುಖ್ಯತೆ, ವಿದ್ಯುತ್ ಆಘಾತಗಳು ಮತ್ತು ಅಪಘಾತ ತಡೆಯುವುದು.